ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಚನ್ನಪಟ್ಟಣದಲ್ಲಿ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ತಾವೆಲ್ಲ ನೋಡಿದಂಗೆ ನಾವು ಹತ್ತು ಸಾವಿರ ಜನಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಒಂದು ಪ್ರಸಾದ ವ್ಯವಸ್ಥೆಗೆ ರೆಡಿ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಸುಮಾರು ಜನ ಪ್ರಸಾದ ವ್ಯವಸ್ಥೆ ಆಗ್ತಾ ಉಂಟು. ಬೆಳಗ್ಗೆ ಪಂಚಾಮೃತ ಆಗಿದೆ, ಪ್ರಾಕಾರೋತ್ಸವ ಆಗಿದೆ, ಹತ್ತು ಹಲವಾರು ಕಾರ್ಯಕ್ರಮಗಳು ಈಗ ರಾಯರಿಗೆ ನಾವು ಸಮರ್ಪಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ರಾಯರು ಒಂದು ಪವಾಡವನ್ನು ತೋರಿಸ್ತಾ ಇದ್ದಾರೆ. ನೀವು ನೋಡ್ಬೋದು, ನಮ್ಮ ಭಾರತ ದೇಶದಲ್ಲೇ ಪ್ರಪಂಚದಾದ್ಯಂತ ಎಲ್ಲ ಕಡೆನೂ ಇವತ್ತು ನಮ್ಮ ರಾಯರ ಆರಾಧನೆ ನಡೀತಾ ಉಂಟು. ಯಾಕೆ ಈ ರೀತಿ ನಡೀತಾ ಉಂಟು ಅಂದ್ರೆ, ರಾಯರುಗಳು ಪವಾಡವನ್ನು ಸೃಷ್ಟಿಸ್ತಾ ಪವಾಡವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಕಣ್ಣಿಲ್ಲದವರಿಗೆ ಕಣ್ಣು ಬರೆಸ್ತಾ ಇದ್ದಾರೆ, ಮಕ್ಕಳಿಲ್ಲದವರಿಗೆ ಮಕ್ಕಳು ಕೊಡ್ತಾ ಇದ್ದಾರೆ, ಮದುವೆ ಇಲ್ಲದವ್ರಿಗೆ ಮದುವೆ ಮಾಡಿಸ್ಕೊಡ್ತಾ ಇದ್ದಾರೆ. ಈ ರೀತಿ ಹತ್ತು ಹಲವಾರು ಕೆಲಸಗಳನ್ನ ಅವ್ರು ಮಾಡ್ತಾ ಇರೋದ್ರಿಂದ ಬೃಂದಾವನದಲ್ಲಿ ಕೂತಿರುವಂತ ಅವರನ್ನ ನೋಡ್ಲಿಕ್ಕೆ ಅಂತ ಸಾವಿರಾರು ಜನರು ಸಾಗರೋಪಾದಿಯಲ್ಲಿ ಬಂದು ಇವತ್ತು ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಈ ರೀತಿ ದರ್ಶನ ಪಡ್ಕೊಂಡಿರುವಂತ ಎಲ್ಲರೂ ನಮ್ಮ ರಾಯರ ಮಠದಲ್ಲಿ ಆ ಒಂದು ರಾಯರ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿ ತಪ್ಪಾಗಲಾರದು.